ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತಬಾಲಂ ಅತಸಿ ಕುಸುಮಪ್ರಕಾಶಂ ದಿಗ್ವಾಸರಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಮಾಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಹೇರಂಬಾಪುರ ಅಗ್ರಹಾರ ವಿನಾಯಕ ದೇವಸ್ಥಾನ ಕಾಡಿನಕೊಂಡ ಇದರ ನೂತನ ಆಲಯದ ನಿಮಿತ್ತ ಜೀರ್ಣೋದ್ಧಾರ ಕಾರ್ಯಕ್ರಮಗಳ ನಿಮಿತ್ತ ಇವತ್ತು ಗರ್ಭಗುಡಿಯ ಶಿಲಾನ್ಯಾಸ ಕಾರ್ಯಕ್ರಮ ಸುಮುಹೂರ್ತದಲ್ಲಿ ಇವತ್ತು ನೆರವೇರಿದೆ. ಬಹಳ ಸುಂದರವಾದಂಥ ಒಂದು ಪ್ರಕೃತಿಯ ನಡುವೆ ಇರುವಂಥ ಒಂದು ಸಾನ್ನಿಧ್ಯ. ಗಣಪತಿ ಅನ್ನುವಂಥ ಒಂದು ಶಕ್ತಿ ನಾವು ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಾಗ ಅಥವಾ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಮುಂದಡಿ ಇಟ್ಟಾಗ ಮೊದಲಾಗಿ ಪೂಜಿಸುವಂಥ ಒಂದು ದೇವತೆ. ನಮ್ಮ ಧರ್ಮದಲ್ಲಿ ಪ್ರಥಮ ಪೂಜಿತ ಅನ್ನೋದಾಗಿ ನಾವು ವಿನಾಯಕನನ್ನು ಕೊಂಡಾಡ್ತೇವೆ. ವಿಘ್ನಕರ್ತ ಹಾಗೂ ವಿಘ್ನಹರ್ತ ಅನ್ನುವಂಥ ಒಂದು ಶಕ್ತಿಯನ್ನು ಹೊಂದಿಕೊಂಡಂಥ ದೇವರು ಗಣಪತಿ ದೇವರು. ನಾವು ನಂಬಿಕೊಂಡು ಗಣಪತಿಯನ್ನು ನಂಬಿಕೊಂಡು ಪೂಜಿಸಿಕೊಂಡು ಒಂದು ಕಾರ್ಯಕ್ರಮಕ್ಕೆ ನಾವು ಹೊರಟ್ರೆ ಅವನು ವಿಘ್ನಹರ್ತನಾಗಿ ನಮ್ಮನ್ನು ಕಾಯ್ತಾನೆ. ಅದೇ ನಾವು ಆರಂಭದಲ್ಲಿ ನಾವು ಗಣಪತಿಯನ್ನು ಮರೆತರೆ ಅವನು ವಿಘ್ನಹರ್ತನಾಗಿ ನಮಗೆ ಕೆಲವೊಮ್ಮೆ ಕಾರ್ಯಕ್ರಮಕ್ಕೆ ತೊಂದರೆಯನ್ನು ನೀಡುವುದು ಕೂಡ ನಾವು ಕಾಣ್ತೇವೆ. ಆ ರೀತಿಯಲ್ಲಿ ಪ್ರಥಮ ಪೂಜಿತನಾಗಿ ನಾವು ಗಣಪತಿಯನ್ನು ಯಾವತ್ತೂ ಕೊಂಡಾಡ್ತೇವೆ. ಅಂಥ ಒಂದು ಸಾನ್ನಿಧ್ಯವನ್ನು ಹೊಂದಿಕೊಂಡು ಇವತ್ತು ಇಲ್ಲಿ ಹೇರಂಬಾಪುರದ ಈ ಅಗ್ರಹಾರ ವಿನಾಯಕ ದೇವಸ್ಥಾನದ ಈ ಕಾರ್ಯಕ್ರಮ ಇವತ್ತು ಸುಮುಹೂರ್ತದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮ ಆತ್ಮೀಯ ಶಿಷ್ಯರಾದಂಥ ಶ್ರೀ ರಾಮಕೃಷ್ಣ ಮಯ್ಯವರು ಈ ಕಾರ್ಯಕ್ರಮದ ಕುರಿತು ನನಗೆ ಮೊದಲಾಗಿ ತಿಳಿಸಿದರು. ಆಮೇಲೆ ನಮ್ಮ ಮಠದ ಶಿಷ್ಯರು, ಅಭಿಮಾನಿಗಳು, ಕೊಡುಗೆ ದಾನಿಗಳು ಅಂತ ಶ್ರೀ ಕೃಷ್ಣಮೂರ್ತಿ ಪಂಜರವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋದಾಗಿ ನಮ್ಮ ಹತ್ರ ಹೇಳಿದರು. ಇವತ್ತು ಈ ಪರಿಸರದಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳಷ್ಟು ಸಂತೋಷಗೊಂಡಿದ್ದೇವೆ. ಅಂಥ ಒಂದು ವಾತಾವರಣದಲ್ಲಿ, ಅಂಥ ಒಂದು ಪ್ರಕೃತಿಯಲ್ಲಿ ಈ ದೇವಸ್ಥಾನ ಇವತ್ತು ನೆಲೆಗೊಂಡಿದೆ. ಈಗಾಗಲೇ ಸ್ವಾಗತ ಭಾಷಣ ಮಾಡುವಾಗ ಹೇಳಿದರು, ನೆನೆಗುದಿಗೆ ಬಿದ್ದಂಥ ಒಂದು ಆಲಯ ಅನ್ನೋದಾಗಿ.
ನಮ್ಮ ದೇವಾಲಯಗಳನ್ನು ನಾವು ನಮ್ಮ ದೇಹಕ್ಕೆ ನಾವು ಹೋಲಿಸಿಕೊಳ್ತೇವೆ ಯಾವತ್ತು. ದೇಹೋ ದೇವಾಲಯ ಪ್ರೋಕ್ತಃ ಜೀವೋ ದೇವ ಸದಾಶಿವ ಅಂತ. ಹೇಗೆ ನಮ್ಮ ದೇಹದಲ್ಲಿರುವಂತಹ ಅಂಗಗಳಿಗೆ ಯಾವುದಾದ್ರೂ ಹುಣ್ಣು ಉಂಟಾದಾಗ ಅದು ಇಡೀ ನಮ್ಮ ದೇಹಕ್ಕೆ ಹೇಗೆ ಬಾಧಿಸ್ತದೋ ಹಾಗೆ ನಮ್ಮ ಊರಿನ ಸಾನ್ನಿಧ್ಯ ಕೇಂದ್ರಗಳು, ನಮ್ಮ ದೇವಾಲಯಗಳು ಅದು ಜೀರ್ಣಾವಸ್ಥೆಗೆ ತಲುಪಿದಾಗ ಅದರ ಪ್ರಭಾವ ನಮ್ಮ ಇಡೀ ಊರನ್ನು ಬಾಧಿಸ್ತದೆ. ನಮ್ಮ ದೇಹಕ್ಕೆ ಅನಾರೋಗ್ಯ ಉಂಟಾದಾಗ ನಾವು ಅದನ್ನು ಪರಿಹರಿಸುವಲ್ಲಿ ನಾವು ಮುಂದಾಗ್ತೇವೆ. ಹಾಗಿರುವಾಗ ನಮ್ಮ ಊರಿನ ದೇವಾಲಯಗಳು ಆ ರೀತಿ ಜೀರ್ಣಾವಸ್ಥೆಗೆ ತಲುಪಿದಾಗ ನಾವೆಲ್ಲ ಸೇರಿ ಅದನ್ನು ಮತ್ತೆ ನವೀಕರಣಗೊಳಿಸಿ ಮತ್ತೆ ಅದನ್ನು ಹಿಂದಿನ ವೈಭವದತ್ತ ಮರಳಿಸಲಿಕ್ಕೆ ಬೇಕಾದಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಆಗ ನಮ್ಮ ಊರಿನ ಸ್ವಾಸ್ಥ್ಯ, ನಮ್ಮ ಸಮಾಜದ ಸ್ವಾಸ್ಥ್ಯ ಅದನ್ನು ಕಾಪಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇವತ್ತು ಬಹಳಷ್ಟು ದೇವಾಲಯಗಳು ನಮ್ಮ ಮಧ್ಯೆ ಜೀರ್ಣೋದ್ಧಾರಗೊಂಡು ಬಹಳಷ್ಟು ವಿಜೃಂಭಣೆಯಿಂದ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ನಡೆಯುವುದನ್ನು ನಾವು ನೋಡ್ತೇವೆ. ಇದೇ ಪರಿಸರದಲ್ಲಿ ಬಹಳಷ್ಟು ಸಾನ್ನಿಧ್ಯವನ್ನು, ಕಾರಣಿಕವನ್ನು ಹೊಂದಿಕೊಂಡಂತಹ ಬಹಳಷ್ಟು ದೇವಸ್ಥಾನಗಳಿವೆ. ಒಂದು ರೀತಿಯಲ್ಲಿ ಈ ಪರಿಸರವನ್ನು ನಾವು ದೇವಭೂಮಿ ಅನ್ನೋದಾಗಿ ಕರಿಬಹುದು. ಅದು ಕೊಲ್ಲೂರು ಇರ್ಬೋದು, ಮಾರಣಕಟ್ಟೆ ಇರ್ಬೋದು, ಮಂದಾರ್ತಿ ಇರ್ಬೋದು, ಕಮಲಶಿಲೆ ಇರ್ಬೋದು, ಹಟ್ಟಿಯಂಗಡಿ ಇರ್ಬೋದು. ಇವತ್ತು ಅದರ ಅರ್ಚಕರಾದಂಥ ಬಾಲಚಂದ್ರ ಭಟ್ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅಥವಾ ಆನೆಗುಡ್ಡೆ. ಹೀಗೆ ಬಹಳಷ್ಟು ಈ ಪರಿಸರದಲ್ಲಿ ಬಹಳಷ್ಟು ಕಾರಣಿಕವನ್ನು ಹೊಂದಿದಂಥ ದೇವಸ್ಥಾನಗಳು ಇವತ್ತು ಭಕ್ತರ ಮನಸ್ಸನ್ನು ತಣಿಸುವಲ್ಲಿ, ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುವಲ್ಲಿ ಒಂದು ಸಾನ್ನಿಧ್ಯ ಕೇಂದ್ರಗಳಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗಿರುವಾಗ ಹೇಗೆ ನಾವು ಬಂದು ದೇವರಲ್ಲಿ ನಮ್ಮ ಕಷ್ಟಗಳನ್ನು ಪರಿಹರಿಸುವಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ ಮತ್ತು ಆ ಕಷ್ಟಗಳನ್ನು ಆ ಭಗವಂತ ಹೇಗೆ ಪರಿಹರಿಸ್ತಾನೆ, ಆ ದಿಶೆಯಲ್ಲಿ ನಾವು ಕೂಡ ನಮ್ಮ ದೇವಾಲಯಗಳು ಈ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇರುವಾಗ ನಾವು ಅದನ್ನು ನವೀಕರಣಗೊಳಿಸಿ ಅದನ್ನು ಮತ್ತಷ್ಟು ಹೆಚ್ಚಿನ ರೀತಿಯಿಂದ ಅಭಿವೃದ್ಧಿಗೊಳಿಸುವಲ್ಲಿ ನಮ್ಮ ಪ್ರಯತ್ನವನ್ನು ಕೂಡ ನೀಡಬೇಕಾಗ್ತದೆ. ಅಂಥ ಒಂದು ಪ್ರಯತ್ನ ಇವತ್ತು ಇಲ್ಲಿ ಆಗ್ತಾ ಇದೆ. ಖಂಡಿತವಾಗಿಯೂ ಈ ಹಮ್ಮಿಕೊಂಡಂತಹ ಈ ಕಾರ್ಯ ಬಹಳಷ್ಟು ಶೀಘ್ರವಾಗಿ, ನಮಗೆಲ್ಲ ಒಂದು ಗಡುವು ಇರ್ತದೆ, ಇಷ್ಟು ದಿವಸದೊಳಗೆ ಇಷ್ಟು ತಿಂಗಳೊಳಗೆ ಈ ಕೆಲಸಗಳಾಗಬೇಕನ್ನೋದಾಗಿ. ಅಂಥ ಏನು ಹಮ್ಮಿಕೊಂಡಂತಹ ಗಡುವು ಇದೆ, ಅದರ ಮುಂಚಿತವಾಗಿ ಈ ಕೆಲಸ ಆಗ್ತದೆ ಅನ್ನುವಂಥ ಒಂದು ಭರವಸೆ, ಅಂತ ಒಂದು ನಂಬಿಕೆ ನಮಗಿದೆ. ಅದಕ್ಕಾಗಿ ಆ ಭಗವಂತ ಎಲ್ಲರಿಗೂ ಅದನ್ನು ನೆರವೇರಿಸುವಂಥ ಶಕ್ತಿಯನ್ನು, ತನು ಮನ ಧನ ಅಂತ ಹೇಳ್ತೇವೆ ನಾವು, ಎಲ್ಲ ರೀತಿಯಿಂದ ಅದರಲ್ಲಿ ತೊಡಗಿಕೊಳ್ಳುವಂಥ ಒಂದು ಶಕ್ತಿಯನ್ನು ಭಗವಂತ ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಇದರ ಕುರಿತಾಗಿ ರಾಮಕೃಷ್ಣಮಯ್ಯವರು ಮತ್ತು ಇದರ ಆಮಂತ್ರಣವನ್ನು ನೀಡಲಿಕ್ಕೆ ಬಂದಂಥ ಅಡಿಗರು ನಮ್ಮ ಹತ್ರ ಇದರ ಎಲ್ಲ ಕಥೆಗಳನ್ನು ಕೂಡ ಹೇಳಿದರು. ಇಂಥ ಒಂದು ಸಂದರ್ಭ ಬಂದಾಗ ನಮ್ಮ ಆತ್ಮೀಯರು ಆದಂಥ ದಾನಿಗಳು ಆದಂಥ ಶ್ರೀ ಕೃಷ್ಣಮೂರ್ತಿ ಮಂಜ ಅವರು ಬಹಳಷ್ಟು ದೊಡ್ಡ ಮನಸ್ಸಿನಿಂದ ಅದಕ್ಕೆ ಸ್ಪಂದಿಸಿದರು ಅನ್ನೋದಾಗಿ. ಈ ಸುತ್ತಮುತ್ತ ಪರಿಸರದಲ್ಲಿ ಯಾವುದೇ ರೀತಿಯ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕೆಲಸಗಳಿರ್ಬೋದು, ಮೊದಲಾಗಿ ತಮ್ಮನ್ನು ತೊಡಗಿಸಿಕೊಳ್ಳುವವರು. ಏನು ತಾವು ಗಳಿಸಿದಂತಹ, ತಾವು ಆರ್ಜಿಸಿದಂತಹ ಏನು ಸಂಪತ್ತಿದೆ ಅದರ ಒಂದು ಭಾಗವನ್ನು ಅವರು ಇಂತಹ ಕಾರ್ಯಗಳಿಗೆ ಮೀಸಲಾಗಿಡ್ತಾರೆ. ನಾವು ಗಳಿಸಿದಂಥ ಸಂಪತ್ತಿಗೆ ಮೂರು ರೀತಿಯ ಗತಿಗಳು: ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ ಅಂತ. ನಾವು ಗಳಿಸಿದಂಥ ಸಂಪತ್ತಿಗೆ ಒಂದ ನಾವು ಅದನ್ನು ನಮ್ಮ ಸ್ವಂತ ಭೋಗಕ್ಕಾಗಿ ನಾವು ಉಪಯೋಗಿಸಿಕೊಳ್ಬೇಕು, ಆ ನಂತರದಲ್ಲಿ ಅದನ್ನು ನಾವು ದಾನ ಮಾಡಬೇಕು. ಅದು ಎರಡೂ ಅಲ್ಲದೆ ನಾವು ಅದನ್ನು ಕೂಡಿಟ್ಟರೆ ಅದು ಮೂರನೇ ಗತಿಯನ್ನು ಹೊಂದುತ್ತದೆ, ಅಂದರೆ ಅದು ನಾಶವಾಗ್ತದೆ ಅನ್ನೋದು ಒಂದು ಸುಭಾಷದಿಂದ ನಮಗೆ ತಿಳಿಯಲ್ಪಡ್ತದೆ. ಹಾಗಿರುವಾಗ ಮಂಜರು ತಾವು ಗಳಿಸಿದಂತಹ ಸಂಪತ್ತನ್ನು ತಮ್ಮ ಉಪಯೋಗಕ್ಕಿಂತ ಹೆಚ್ಚಾಗಿ ಇವತ್ತು ಸಮಾಜಕ್ಕೆ ಅವರು ವಿನಿಯೋಗಿಸ್ತಾ ಇರೋದನ್ನು ನಾವು ನೋಡ್ತೇವೆ. ಅಂಥ ಒಂದು ಅವರ ಒಂದು ದಾನದಿಂದ, ಅವರ ಒಂದು ದೊಡ್ಡ ಮನಸ್ಸಿನಿಂದ ಇವತ್ತಿಲ್ಲಿ ಇಂತಹ ಕಾರ್ಯ ಪ್ರಾರಂಭಗೊಳ್ತಾ ಇರೋದು ಕೂಡ ಖಂಡಿತವಾಗಿಯೂ ನಮಗೆ ಆಸ್ತಿಕರಿಗೆ, ನಮ್ಮ ಸಮಾಜಕ್ಕೆ ಅದೊಂದು ಹೆಮ್ಮೆಯ ವಿಷಯ ಮತ್ತು ಸಂತೋಷದ ವಿಷಯ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಇವತ್ತು ಈ ವೇದಿಕೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಡಾಕ್ಟರ್ ಆದರ್ಶ ಹೆಬ್ಬಾರ್ ಅವರಿಗೆ, ಅಂತೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ಅತಿಥಿಗಳಿಗೆ, ಈ ಕಾರ್ಯಕ್ರಮದಲ್ಲಿ ಬಂದು ಸೇರಿದಂಥ ಎಲ್ಲ ಈ ಪರಿಸರದ ಸದ್ಭಕ್ತ ಬಂಧುಗಳಿಗೆ, ಈ ದೇವಾಲಯದ ಕಾರ್ಯಕರ್ತ ಬಂಧುಗಳಿಗೆ, ಈ ದೇವಾಲಯದ ಎಲ್ಲ ಅರ್ಚಕ ವರ್ಗದವರಿಗೆ, ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಸಾನ್ನಿಧ್ಯ ದೇವರಾದಂತಹ ಮಹಾಗಣಪತಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆ ಸಲ್ಲಿಸ್ತಾ, ಮತ್ತೊಮ್ಮೆ ಹಮ್ಮಿಕೊಂಡಂತಹ ಈ ಘನ ಕಾರ್ಯ ಶೀಘ್ರವಾಗಿ ಸುಲಲಿತವಾಗಿ ಅದು ನಡೀಲಿ, ಅದಕ್ಕಾಗಿ ಆ ಭಗವಂತನ ಅನುಗ್ರಹ ಯಾವತ್ತೂ ಇರಲಿ ಅನ್ನೋದಾಗಿ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.